ಇವತ್ತಿನ ವಿಡಿಯೋದಲ್ಲಿ ಸಣ್ಣ ಪುಟ್ಟ ದೋಷಗಳಿದ್ದರೂ ಕೂಡ ನಾವು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ಸಕ್ಸಸ್ ಅನ್ನೋದೇ ಸಿಗ್ತಾ ಇಲ್ಲ. ಎಷ್ಟು ಪೂಜೆ ಪುನಸ್ಕಾರ ಉಪವಾಸ ಮಾಡಿದ್ರು ಕೂಡ ಅದರಲ್ಲಿ ಫಲನೇ ಸಿಗ್ತಾ ಇಲ್ಲ. ಕೆಲವು ಸಲ ನಮಗೆ ಅನಿಸುತ್ತೆ, ಏನು ಮಾಡಿದ್ರು ನಮಗೆ ಕೈಯೇ ಹತ್ತುತ್ತಾ ಇಲ್ವಲ್ಲ, ಯಾಕೆ ಈ ರೀತಿ ಎಲ್ಲ ಆಗ್ತಾಯಿದ್ರೆ, ನಾವೆಲ್ಲ ಮಾಡ್ತಾಯಿದ್ವಿ, ಪೂಜೆ ಮಾಡ್ತಾಯಿದ್ವಿ, ವ್ರತ ಮಾಡ್ತಾಯಿದ್ವಿ, ಉಪವಾಸ ಮಾಡ್ತಾಯಿದ್ವಿ, ದೀಪಾರಾಧನೆ ಮಾಡ್ತಾಯಿದ್ವಿ, ಇದೆಲ್ಲ ಮಾಡಿದ್ರು ಕೂಡ ಆದರೆ ನಮ್ಮ ಸಮಸ್ಯೆಗಳು ಯಾಕೆ ಹಾಗೇ ಇದೆ, ಇದೆಲ್ಲ ಕೂಡ ನಿಮಗೂ ಕೂಡ ಅನ್ನಿಸ್ತಾ ಇರುತ್ತೆ ಅಲ್ವಾ? ಇದಿಷ್ಟೇ ಅಲ್ಲ, ಪಿತೃದೋಷಗಳು, ಸ್ತ್ರೀ ಶಾಪಗಳು ಕೆಲವು ಸಲ ಕುಟುಂಬದ ವಂಶ ಪಾರಂಪರೆಯಾಗಿ ಬಂದಿರುತ್ತೆ. ಇದಿಷ್ಟೇ ಅಲ್ಲ, ಪಿತೃದೋಷಗಳು, ಸ್ತ್ರೀ ಶಾಪಗಳು ಕೆಲವು ಸಲ ಕುಟುಂಬದ ವಂಶ ಪಾರಂಪರೆಯಾಗಿ ಬರ್ತಾ ಇರುತ್ತೆ. ಈ ರೀತಿ ಜಾತಕನ ನೀವು ನಿಮ್ಮ ಜಾತಕನ ಡೀಪಾಗಿ ಚೆಕ್ ಮಾಡಿಸ್ಕೊಂಡಾಗ ನಿಮಗೆ ಗೊತ್ತಾಗುತ್ತೆ. ಈ ರೀತಿ ಎಲ್ಲ ಇರುವಂಥ ಸಮಸ್ಯೆಗಳಿಗೆ ಇನ್ನು ಮುಂದೆ ಯೋಚನೆ ಮಾಡೋದೇ ಬೇಡ. ಯಾಕಂದರೆ ಇವತ್ತಿನ ವಿಡಿಯೋದಲ್ಲಿ ಇದಕ್ಕೆ ಪರಿಹಾರವನ್ನು ತಿಳಿಸ್ತಾ ಇದ್ದೀನಿ. ಬನ್ನಿ, ಇವಾಗ ಯಾವುದೇ ಖರ್ಚಿಲ್ದಂಗೆ ಸುಲಭವಾಗಿ ಸರಳವಾಗಿ ಯಾವ ರೀತಿ ನಾವು ಮನೆಯಲ್ಲೇ ಪೂಜೆ ಮಾಡ್ಕೋಬೇಕು, ಮನೆಯಲ್ಲೇ ಇದಕ್ಕೆ ಪರಿಹಾರವನ್ನು ಕಂಡ್ಕೊಳ್ಬೇಕು ಅಂತ ತಿಳ್ಕೊಳ್ಳೋಣ. ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸಿರುವಂಥ ದೇವಸ್ಥಾನ ಯಾವುದು ಅಂತ ಅಂದರೆ ವಿದ್ಯಾರಣ್ಯಪುರದಲ್ಲಿರುವಂಥ ದುರ್ಗಾ ಪರಮೇಶ್ವರಿ ದೇವಸ್ಥಾನ. ಈ ದೇವಸ್ಥಾನ ಕೂಡ ತುಂಬಾ ಪವರ್ಫುಲ್ ಆದಂಥ ದೇವಸ್ಥಾನ. ನಿಮಗೂ ಕೂಡ ದುರ್ಗಾದೇವಿಯ ದರ್ಶನವನ್ನು ಮಾಡಿಸ್ತಾ ಇದ್ದೀನಿ. ಆಮೇಲೆ ಈ ವಿಡಿಯೋ ಮಾಹಿತಿನ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಆಗಿರಬೇಕು, ಕುಟುಂಬ ಯಾವಾಗಲೂ ಚೆನ್ನಾಗಿರಬೇಕು, ಮನೆಯಲ್ಲಿ ಧನ ಧಾನ್ಯಗಳು ತುಂಬಿರಬೇಕು, ಕುಟುಂಬದಲ್ಲಿ ಆರೋಗ್ಯ, ಸಂತೋಷ, ಒಗ್ಗಟ್ಟು ಎಲ್ಲ ಇರಬೇಕು. ಒಂದು ಹೆಣ್ಣು ಬಯಸೋದು ಇದನ್ನೇ ಅಲ್ವಾ? ಹಾಗೆ ಬೇಡಿದನ್ನು ಕೊಡುವಂಥ ಕಾಮಧೇನು.
ಮೊದಲು ನಾವು ಕಾಮಧೇನು ಅನ್ನೋದಕ್ಕೆ ಅರ್ಥವನ್ನು ತಿಳ್ಕೊಳ್ಳೋಣ. ಕಾಮ ಅಂದರೆ ಆಸೆ, ಬಯಕೆಗಳು, ಅಂದರೆ ಕಾಮನೆಗಳು ಎಂದರ್ಥ. ಧೇನು ಅಂದರೆ ಹಸು, ಬಯಕೆಗಳನ್ನು ಈಡೇರಿಸುವಂಥ ಹಸು ಅಂತಲೇ ಅರ್ಥ. ಈ ಒಂದು ಕಾಮಧೇನುವನ್ನು ಹಿತ್ತಾಳೆ, ಬೆಳ್ಳಿ, ತಾಮ್ರಗಳ ಮೂರ್ತಿಗಳಲ್ಲಿ ಇಟ್ಕೋಬೋದು ಮನೆಯಲ್ಲಿ. ನಾನು ನಿಮಗೆ ಸ್ಕ್ರೀನ್ ಮೇಲೂ ಕೂಡ ತೋರಿಸ್ತಾ ಇದ್ದೀನಿ, ಸೈಡ್ನಲ್ಲಿ ಹಿತ್ತಾಳೆ, ಬೆಳ್ಳಿ, ತಾಮ್ರಗಳ ಮೂರ್ತಿಗಳಲ್ಲಿ ಇಟ್ಕೋಬೋದು ಮನೆಯಲ್ಲಿ. ಗೋಪೂಜೆಯಿಂದ ಎಲ್ಲದಕ್ಕೂ ಪರಿಹಾರ ಸಿಗುತ್ತೆ. ಅದೇ ರೀತಿ ಈಗ ಎಲ್ಲರೂ ಕೂಡ ಮನೆಯಲ್ಲಿ ಕಾಮಧೇನುವನ್ನು ಇಟ್ಕೊಂಡಿರ್ತಾರೆ. ಶುಕ್ರವಾರ ದಿನ ಅಥವಾ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳಲ್ಲಿ ಈ ರೀತಿ ನೀವು ಕಾಮಧೇನುವಿನ ಪೂಜೆ ಮಾಡಬೇಕು. 108 ಸಲ ಈ ಒಂದು ಚಿಕ್ಕ ಮಂತ್ರವನ್ನು ಹೇಳ್ಕೊಂಡ್ರೆ ಸಾಕು, ನೀವು ಬಯಸಿದ್ದೆಲ್ಲ ನಿಮಗೆ ಸಿಗುತ್ತೆ. ಕಾಮಧೇನುವನ್ನು ನೀವು ಬೇರೆಯವ್ರಿಗೆ ಗಿಫ್ಟಾಗಿ ಕೂಡ ಕೊಡ್ಬೋದು. ಹಾಗೆ ಚಿಕ್ಕದು ದೊಡ್ಡದು ಯಾವ ಸೈಜ್ನಲ್ಲಿ ಬೇಕಾದರೂ ನೀವು ಮನೆಯಲ್ಲಿ ಇಟ್ಕೋಬೋದು. ಕೆಲವರು ಇದನ್ನು ಶೋಪೀಸ್ ಥರ ಲಿವಿಂಗ್ ಏರಿಯಾದಲ್ಲಿ ಮತ್ತು ಶೋಕೇಸ್ನಲ್ಲೂ ಕೂಡ ಇಟ್ಕೊಂಡಿರ್ತಾರೆ. ಕೆಲವರು ದೇವರ ಮನೆಯಲ್ಲೂ ಕೂಡ ಇಟ್ಬಿಟ್ಟು ಪೂಜೆ ಮಾಡ್ತಾ ಇರ್ತಾರೆ. ಈ ಎರಡೂ ಕೂಡ ಒಳ್ಳೆಯದೇನೆ. ಆದರೆ ಇದನ್ನು ಈಶಾನ್ಯ ಮೂಲೆಯಲ್ಲಿದ್ದರೆ ತುಂಬಾ ಒಳ್ಳೆಯದು. ಕೆಲವು ಸಲ ಏನಾಗುತ್ತೆ ಅಂದರೆ ದೇವ್ರ ಮನೆಯಲ್ಲಿ ಅಥವಾ ನಮ್ಮ ಲಿವಿಂಗ್ ಏರಿಯಾದಲ್ಲಿ ಈಶಾನ್ಯ ಮೂಲೆಯಲ್ಲಿ ಮೇನ್ ಡೋರ್ಗಳಿದ್ದಾಗ ಜಾಗ ಇರೋದಿಲ್ಲ. ಆಗ ನಾವು ಕುಬೇರ ಮೂಲೆ ಅಥವಾ ವಾಯು ಮೂಲೆಯಲ್ಲಿ ಇಡಬಹುದು. ಯಾವುದೇ ಕಾರಣಕ್ಕೂ ಅಗ್ನಿ ಮೂಲೆಯಲ್ಲಿ ಮಾತ್ರ ಇಡಬಾರ್ದು. ಆರೋಗ್ಯ, ಸಂಪತ್ತು, ಸಮೃದ್ಧಿ, ಶಾಂತಿ ಮತ್ತು ಯಶಸ್ಸಿಗಾಗಿ ಮಾಡುವಂಥ ಈ ಸರಳವಾದ ಪೂಜೆ ವಿಧಾನವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಯಾವುದೇ ಶುಕ್ರವಾರ ಈ ಪೂಜೆ ಮಾಡ್ಬೋದು. ಈ ಪೂಜೆಯನ್ನು 5 ಶುಕ್ರವಾರ, 8 ಶುಕ್ರವಾರ ಮಾಡ್ಬೋದು. ಅಥವಾ ಕಂಟಿನ್ಯೂಸ್ ಆಗಿ ನೀವು 5 ದಿನ ಅಂದರೆ ಶುಕ್ರವಾರ ಶುರು ಮಾಡಿಬಿಟ್ಟು 5 ದಿನ, 9 ದಿನ, 21 ದಿನ, 48 ದಿನ, 54 ದಿನ ಅಥವಾ 108 ದಿನ ಹೀಗೂ ಕೂಡ ನೀವು ಮಾಡ್ಬೋದು. ತುಂಬ ಸರಳವಾದಂತಹ ವಿಧಾನ. ಮಂತ್ರಗಳು ಕೂಡ ಅಷ್ಟೇ, ಹೆಚ್ಚಾಗಿ ಇಲ್ಲ, ಒಂದೇ ಒಂದು ಚಿಕ್ಕ ಮಂತ್ರ. ಇದನ್ನು ನೀವು 108 ಸಲ ಹೇಳ್ಕೊಂಡ್ರೆ ಸಾಕು. ಪೂಜೆ ಮಾಡುವಂಥ ಸಮಯದಲ್ಲೂ ಕೂಡ ಯಾವುದೇ ನಿಯಮಗಳು ಏನೂ ಇಲ್ಲ. ಶುಕ್ರವಾರ ಮಾಡೋದಾದರೆ ಹೇಗಿದ್ರೂ ಶುಕ್ರವಾರದ ಪೂಜೆ, ಲಕ್ಷ್ಮೀ ಪೂಜೆಗಳನ್ನು ನೀವು ಮಾಡ್ತಾ ಇರ್ತೀರ. ಅದ್ರ ಜೊತೆಗೇ ಕಾಮಧೇನುವಿನ ಪೂಜೆ ಕೂಡ ಮಾಡ್ಕೋಬೋದು. ಈ ಪೂಜೆಗೆ ಯಾವುದೇ ರೀತಿ ನಿಯಮ ಏನೂ ಇಲ್ಲ. ಇನ್ನು ಈ ಪೂಜೆ ಮಾಡುವಂಥವ್ರು ನಾನ್ ವೆಜ್ ತಿನ್ನಬೇಕಾ ಅಥವಾ ತಿನ್ನಬಾರ್ದಾ ಅಂತ ಯಾವುದೇ ನಿಯಮ ಇಲ್ಲ. ತುಂಬಾ ಸರಳವಾದಂತಹ ಪೂಜೆಯ ವಿಧಾನ ಅಷ್ಟೇ. ಇನ್ನು ಕೊನೆ ದಿನ ನೀವು ಎಷ್ಟು ದಿನ ಮಾಡ್ತೀರೋ ಅಥವಾ ಎಷ್ಟು ವಾರ ಮಾಡ್ತೀರೋ ಆ ಒಂದು ಕೊನೆ ದಿನ ಅಥವಾ ಕೊನೆ ವಾರ ವಿಶೇಷವಾದ ಪೂಜೆ ಏನೂ ಇರೋದಿಲ್ಲ. ನೀವು ಈ ರೀತಿ ಪೂಜೆ ಶುರು ಮಾಡಿದಾಗ ಎಲ್ಲಾದರೂ ಹೊರಗಡೆ ಹೋಗುವಾಗ ಬಾಳೆಹಣ್ಣನ್ನು ನಿಮ್ಮ ಜೊತೆ ತೊಗೊಂಡೋಗ್ಬಿಟ್ಟು ಅಲ್ಲಿ ಏನಾದರೂ ಹಸುಗಳು ಸಿಕ್ಕಿದ್ರೆ, ಹಸುಗಳು ಕಾಣಿಸ್ಕೊಂಡ್ರೆ ಅದಕ್ಕೆ ತಿನ್ನಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಇದನ್ನು ನೀವು ಯಾವಾಗಲೂ ಅಭ್ಯಾಸ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಹಸುಗಳಿಗೆ ನಮಸ್ಕಾರ ಮಾಡುವಾಗ ತುಂಬ ಜನ ಅದರ ಹಣೆ ಮೇಲೆ ಕೊಂಬನ್ನು ಮುಟ್ಬಿಟ್ಟು ಅಥವಾ ಬೆನ್ನನ್ನು ಮುಟ್ಬಿಟ್ಟು ಅಥವಾ ಹಿಂಭಾಗನ ಮುಟ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ತಾರೆ.
ಆದರೆ ಹಿಂಭಾಗದಲ್ಲಿ ಬಾಲದ ಮೇಲ್ಭಾಗದಿಂದ ತುದಿವರೆಗೂ ನಾವು ಕೈಯಿಂದ ಸವರಿ ನಮಸ್ಕಾರ ಮಾಡ್ಕೋಬೇಕು. ಈ ರೀತಿ ಮಾಡೋದು ತುಂಬಾ ಒಳ್ಳೆಯದು. ಈ ರೀತಿ ಬಾಲದ ಮೇಲ್ಭಾಗದಿಂದ ತುದಿವರೆಗೂ ನಾವು ಕೈಯಿಂದ ಸವರಿ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಪಿತೃದೋಷ ತುಂಬ ಬೇಗನೆ ನಿವಾರಣೆ ಆಗುತ್ತೆ ಅಂತ ಹೇಳ್ತಾರೆ. ಹಸುವಿನ ಬಾಲದ ಮೇಲ್ಭಾಗದಿಂದ ತುದಿವರೆಗೂ ನಾವು ಕೈಯಿಂದ ಸವರ್ಬಿಟ್ಟು ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಈ ಒಂದು ಶಾಪ ಕೂಡ ನಿವಾರಣೆ ಆಗುತ್ತೆ. ಅದೇನಪ್ಪ ಅಂತಂದರೆ ಸ್ತ್ರೀ ಶಾಪ. ನೋಡಿ, ಇಲ್ಲಿ ಸ್ಕ್ರೀನ್ ಮೇಲೂ ಕೂಡ ನಾನು ತೋರಿಸ್ತಾ ಇದ್ದೀನಿ. ಹಸುವಿನ ಹಿಂಭಾಗದ ಬಾಲದ ಮೇಲ್ಭಾಗದಿಂದ ತುದಿವರೆಗೂ ಈ ರೀತಿ ನಾವು ಮುಟ್ಟಿ ನಮಸ್ಕಾರ ಮಾಡ್ಕೋಬೇಕು. ಗೋಮಾತೆಯ ಬಾಲದ ಮೇಲ್ಭಾಗದಿಂದ ತುದಿವರೆಗೂ ನಮಸ್ಕಾರ ಮಾಡ್ಕೊಳ್ಳೋದ್ರಿಂದ ಪಿತೃದೋಷಗಳು, ಸ್ತ್ರೀ ಶಾಪಗಳು ಕೆಲವು ಸಲ ಕುಟುಂಬದ ವಂಶ ಪಾರಂಪರೆಯಾಗಿ ಬರ್ತಾ ಇರುತ್ತೆ. ನಮ್ಮ ಜಾತಕನ ಡೀಪಾಗಿ ಚೆಕ್ ಮಾಡಿಸ್ದಾಗ್ಲೇ ನಮಗೆ ಗೊತ್ತಾಗೋದು. ಯಾವಾಗಲೂ ಅಷ್ಟೇ, ಹಸುವಿನ ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯ ದೋಷಗಳು ನಿವಾರಣೆ ಆಗುತ್ತೆ. ಒಂದು ಹಸುನಲ್ಲಿ ನಮ್ಮ ಗೋಮಾತೆಯಲ್ಲಿ 33 ಕೋಟಿ ದೇವತೆಗಳು ನೆಲೆಸಿರ್ತಾರೆ. ಇದನ್ನ ನೀವು ಕೂಡ ಕೇಳಿರ್ತೀರಾ. ಹಾಗಾಗಿ ನಾವು ಗೋಮಾತೆ ಪೂಜೆ ಮಾಡೋದ್ರಿಂದ ಎಲ್ಲ ದೇವತೆಗಳಿಗೂ ಕೂಡ ನಮ್ಮ ಪೂಜೆ ಸಲ್ಲುತ್ತೆ. ಇದ್ರ ಜೊತೆಗೆ ಎಲ್ಲ ರೀತಿಯ ದೋಷಗಳು ಕೂಡ ನಿವಾರಣೆ ಆಗುತ್ತೆ. ಇನ್ನು ಮುಂದಕ್ಕೆ ಹಸು ಏನಾದರೂ ನಿಮಗೆ ಕಾಣಿಸಿದ್ರೆ ಅಥವಾ ನೀವು ಓಡಾಡೋಂಥ ದಾರಿನಲ್ಲಿ ಹಸುಗಳು ಸಿಕ್ಕಿದ್ರೆ ಗೋಮಾತೆಯ ಹಿಂಭಾಗದ ಬಾಲದ ಮೇಲ್ಭಾಗದಿಂದ ಕೆಳಗಡೆ ತನಕ ಅದನ್ನು ಸವರ್ಬಿಟ್ಟು ನಮಸ್ಕಾರ ಮಾಡ್ಕೋಬೇಕು. ಯಾವ ರೀತಿ ಮಾಡ್ಕೋಬೇಕು ಅಂತ ನಾನು ಸ್ಕ್ರೀನ್ ಮೇಲೂ ಕೂಡ ತೋರಿಸ್ತಾ ಇದ್ದೀನಿ, ನೀವಿಲ್ಲಿ ನೋಡ್ತಿರ್ಬೋದು. ಹಸುವಿನ ಬಾಲದಲ್ಲಿ ಪಿತೃದೋಷ ನಿವಾರಣೆ ಮಾಡುವಂಥ ಶಕ್ತಿ ಇರುತ್ತೆ. ಹಾಗಾಗಿ ಈ ರೀತಿನೇ ನಮಸ್ಕಾರ ಮಾಡಬೇಕು. ಇನ್ನು ಇವಾಗ ಪೂಜೆಯ ವಿಧಾನದ ಬಗ್ಗೆ ತಿಳ್ಕೊಳ್ಳೋಣ. ಶುಕ್ರವಾರ ದಿನ ಬೆಳಗ್ಗೆ ಬೇಗ ಎದ್ಬಿಟ್ಟು ಮನೆ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಪೂಜೆಗೆ ಸಿದ್ಧತೆ ಮಾಡ್ಕೋಬೇಕು. ಕಾಮಧೇನು ವಿಗ್ರಹಕ್ಕೆ ಚೆನ್ನಾಗಿ ತೊಳೆದ್ಬಿಟ್ಟು ಹಾಲಿನ ಅಭಿಷೇಕ ಮಾಡಬೇಕು. ಮೊದಲನೇ ಸಲ ಒಂದು ಸಲ ನೀವು ಅಭಿಷೇಕ ಮಾಡಿದ್ರೆ ಸಾಕು, ಮತ್ತೆ ಮತ್ತೆ ಮಾಡಬೇಕು ಅಂತ ಏನೂ ಇಲ್ಲ. ಅಭಿಷೇಕಕ್ಕೆ ಸಿದ್ಧತೆ ಮಾಡ್ಕೊಳ್ಳಿ. ಬರೀ ಹಾಲಿನ ಅಭಿಷೇಕ ಮಾಡಿಕೊಂಡ್ರೆ ಸಾಕಾಗುತ್ತೆ, ಪಂಚಾಮೃತ ಅಭಿಷೇಕ ಮಾಡಬೇಕಂತ ಏನೂ ಇಲ್ಲ. ಒಂದು ಬಟ್ಲಲ್ಲಿ ಕಾಮಧೇನು ವಿಗ್ರಹನ ಇಟ್ಬಿಟ್ಟು ಮೊದಲು ನೀರು ಹಾಕಬೇಕು. ಆನಂತರ ಹಾಲಿನ ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಮಾಡುವಾಗ ಮೊದಲು ಗಣಪತಿನ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಶ್ರೀಮನ್ನಾರಾಯಣನನ್ನು, ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡ್ತಾ ನೀವು ಅಭಿಷೇಕವನ್ನು ಮಾಡಬೇಕು. ಅಭಿಷೇಕ ಎಲ್ಲ ಆದಮೇಲೆ ಒಳ್ಳೆ ನೀರಿನಿಂದ ಚೆನ್ನಾಗಿ ತೊಳೆದ್ಬಿಟ್ಟು ಗಂಧ, ಅರಿಶಿನ, ಕುಂಕುಮ ಇಟ್ಬಿಟ್ಟು ಮೊದಲು ಯಾವುದೇ ಫೋಟೋ ಆಗಿರ್ಬೋದು ಅಥವಾ ವಿಗ್ರಹನೇ ಆಗಿರ್ಬೋದು, ಗಂಧ, ಅರಿಶಿನ, ಕುಂಕುಮ ನೀವು ಹಚ್ತೀರಾ ಅಂದಾಗ ಫೋಟೋ ಆಗಿರ್ಬೋದು, ವಿಗ್ರಹನೇ ಆಗಿರ್ಬೋದು, ಪಾದದಿಂದ ಬರಬೇಕು. ದೇವರ ಪಾದದಿಂದ ಮೊದಲು ನೀವು ಗಂಧ, ಅರಿಶಿನ, ಕುಂಕುಮವನ್ನು ಇಟ್ಕೊಂಡು ಬರಬೇಕು. ಮೊದಲು ಇವಾಗ 4 ಕಾಲ್ಗಳಿಗೆ, ಬಾಲಕ್ಕೆ, ಹಸುವಿನ ಬೆನ್ನಿನ ಮೇಲೆ, ಅದರಲ್ಲೂ ವಿಗ್ರಹಗಳಿರುತ್ತೆ, ದೇವರ ಒಂದು ಮೂರ್ತಿಗಳಿರುತ್ತೆ, ಅದಕ್ಕೂ ಕೂಡ ನೀವು ಬೊಟ್ಟನ್ನು ಇಡಬೇಕು. ಆಮೇಲೆ ಹೂವಿನಿಂದ ಅಲಂಕಾರವನ್ನು ಮಾಡಬೇಕು.
ಇದನ್ನು ಬರೀ ನೆಲದ ಮೇಲೆ ಇಡಬಾರ್ದು, ಒಂದು ಮಣೆ ಮೇಲೋ ಅಥವಾ ಒಂದು ಕೆಂಪು ವಸ್ತ್ರದ ಮೇಲೆ ಇಡಬೇಕು. ಅದ್ರ ಮುಂದೆ ಒಂದು ರಂಗೋಲಿನ ಹಾಕಬೇಕು, 2 ತುಪ್ಪದ ದೀಪನ ಹಚ್ಚಬೇಕು, ಕೆಂಪು ಹೂವಿನಿಂದ ಅಲಂಕಾರವನ್ನು ಮಾಡಬೇಕು. ಇನ್ನು ನೈವೇದ್ಯ ಅಂತ ಬಂದಾಗ 2 ಬಾಳೆಹಣ್ಣನ್ನು ಇಟ್ಟರೆ ಸಾಕು. ಎಲೆ, ಅಡಿಕೆ, ಬಾಳೆಹಣ್ಣು ಇದನ್ನು ಇಟ್ಬಿಟ್ಟು ನೀವು ಪೂಜೆಗೆ ಸಿದ್ಧತೆನ ಮಾಡ್ಕೊಳ್ಳಿ. ಪೂಜೆ ಪ್ರಾರಂಭ ಮಾಡುವಾಗ ಗಣಪತಿನ ಪ್ರಾರ್ಥನೆ ಮಾಡಿಕೊಂಡು ಲಕ್ಷ್ಮೀನಾರಾಯಣರನ್ನು ಸ್ಮರಣೆ ಮಾಡ್ತಾ ನೀವು ಎಷ್ಟು ದಿನ ಮಾಡ್ತೀರಾ ಅಥವಾ ಎಷ್ಟು ವಾರ ಮಾಡ್ತೀರಾ ಅಂತ ಸಂಕಲ್ಪ ಮಾಡ್ಕೊಳ್ಳಿ. ಅಕ್ಷತೆ ಮತ್ತು ಹೂವನ್ನ ಕೈಯಲ್ಲಿ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕು. ಇಷ್ಟು ದಿನ ಇಷ್ಟು ವಾರ ಮಾಡ್ತೀರಾ ಅನ್ನೋದನ್ನು ಹೇಳ್ಕೊಂಡು ಸಂಕಲ್ಪ ಮಾಡ್ಕೊಳ್ಳಿ. ಆಮೇಲೆ ಆ ಹೂವು ಅಕ್ಷತೆಯನ್ನು ನೀವು ಕಾಮಧೇನುವಿನ ವಿಗ್ರಹದ ಮುಂದೆ ಹಾಕ್ಬಿಟ್ಟು ಪೂಜೆನ ಪ್ರಾರಂಭ ಮಾಡ್ಕೊಳ್ಳಿ. ಗಣಪತಿ ಮಂತ್ರನ ಹೇಳ್ಕೊಂಡು ಪೂಜೆನ ಶುರು ಮಾಡಬೇಕು. ಆಮೇಲೆ ಈ ಒಂದು ಚಿಕ್ಕ ಮಂತ್ರನ 108 ಸಲ ಹೇಳಬೇಕು. ಆ ಒಂದು ಶಕ್ತಿಯುತವಾದ ಮಂತ್ರ ಹೀಗಿದೆ: ಓಂ ಸುರಭೈ ನಮಃ. ಹಸುವನ್ನು ಸುರಭಿ ಅಂತ ಕರೀತಾರೆ, ಮತ್ತು ನಂದಿನಿ ಅಂತಲೂ ಕೂಡ ಕರೀತಾರೆ. ಸುರಭಿ ಅನ್ನೋ ಹೆಸರು ಎಷ್ಟು ಚೆನ್ನಾಗಿದೆ ಅಲ್ವಾ? ಗೋಮಾತೆಯನ್ನು ಸುರಭಿ ಅಂತಲೂ ಕೂಡ ಕರೀತಾರೆ. ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹುಟ್ಟಿದ್ರೆ ಸಾ ಅಕ್ಷರದಿಂದ ಹೆಸರು ಇಡ್ಬೋದು ಅಂತ ಅವ್ರ ಜಾತಕದಲ್ಲಿ ಬಂದಿದ್ದಾಗ ಸುರಭಿ ಅಂತ ಹೆಸರಿಡಿ. ತುಂಬಾ ಮುದ್ದಾಗಿರುತ್ತೆ. ಇದರ ಹೆಸರಿನ ಅರ್ಥ ಕೂಡ ತುಂಬಾ ಚೆನ್ನಾಗಿದೆ. ಕಾಮಧೇನು, ಗೋಮಾತೆ, ಹಸು ಈ ಎಲ್ಲ ಅರ್ಥಗಳು ಕೂಡ ಇರುತ್ತೆ. ಹಾಗಾಗಿ ನಂದಿನಿ, ಸುರಭಿ ಈ ಎಲ್ಲ ಹೆಸರುಗಳು ತುಂಬಾ ಚೆನ್ನಾಗಿದೆ. ಈ ಪೂಜೆಯ ಮಂತ್ರವನ್ನು ಸ್ಕ್ರೀನ್ ಮೇಲೂ ಕೂಡ ಹಾಕಿದ್ದೀನಿ, ನೋಡ್ಕೊಳ್ಳಿ. ಈ ಮಂತ್ರನ 108 ಸಲ ಹೇಳಬೇಕು. ತುಂಬಾ ಸುಲಭವಾಗಿರುವಂಥ ಮಂತ್ರನೇ, ತುಂಬಾ ಸುಲಭವಾಗಿ, ಸರಳವಾಗಿ, ಹಾಗೆ ತುಂಬ ಪವರ್ಫುಲ್ ಆಗಿರುವಂಥ ಮಂತ್ರ. ಕಲ್ಪವೃಕ್ಷ, ಕಾಮಧೇನು ನೀವು ಕೇಳಿರ್ತೀರ ಅಲ್ವಾ? ಬೇಡಿದೆಲ್ಲವನ್ನ ಕೊಡುವಂಥ ಕಾಮಧೇನುವಿನ ಪೂಜೆ ಈ ಮಂತ್ರವನ್ನು ಹೇಳ್ಕೊಂಡು ಮಾಡಬೇಕು. ಅಷ್ಟೊಂದು ಶಕ್ತಿ ಇರುವಂಥ ಈ ಮಂತ್ರ ಬಯಕೆಗಳನ್ನು ತುಂಬ ಬೇಗನೆ ಈಡೇರಿಸುವಂಥ ಮಂತ್ರ. ಹಂಗಾಗಿ 108 ಸಲ ಪಠನೆ ಮಾಡಲೇಬೇಕು. ಮಂತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯವನ್ನು ತೋರಿಸ್ಬಿಟ್ಟು ಮಹಾಮಂಗಳಾರತಿನ ಮಾಡಬೇಕು. ಇದಿಷ್ಟೇ ಈ ಪೂಜೆ ವಿಧಾನ. ತುಂಬಾ ಸರಳವಾಗಿದೆ ಅಲ್ವಾ? ನಿಮಗೂ ಕೂಡ ಅನ್ನಿಸ್ತು ಅಲ್ವಾ? ಖಂಡಿತವಾಗ್ಲೂ ಯಾರಿಗೆಲ್ಲ ಈ ಸಮಸ್ಯೆಗಳಿಂದ ಬಳಲ್ತಾ ಇದ್ದೀರೋ, ಅಂದರೆ ಪಿತೃದೋಷ ಆಗಿರ್ಬೋದು, ಸ್ತ್ರೀ ಶಾಪ ಆಗಿರ್ಬೋದು, ಮನೆಯಲ್ಲಿ ಏಳಿಗೆ ಇಲ್ಲ, ಹಣದ ಸಮಸ್ಯೆ ಇದೆ, ಇನ್ನೂ ನಾನಾ ರೀತಿಯ ಸಮಸ್ಯೆಗಳಿರುತ್ತೆ, ಅದನ್ನೆಲ್ಲ ನಿವಾರಣೆ ಮಾಡ್ಕೋಬೇಕು ಅಂದರೆ ಈ ಗೋಮಾತೆಯ ಪೂಜೆಯನ್ನು ಮಾಡಬೇಕು. ಈ ವಿಡಿಯೋ ಅಂತೂ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ನಾನು ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಯಾಕಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.